ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಪಡೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 23 ಆಗಸ್ಟ್ 2024 ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಪ್ಪ ಅಂದರೆ, ನಮ್ಮ ಹಿರಿಯರು ಆಗಾಗ ಹೇಳುವ ಮಾತು ಮತ್ತು ಗಾದೆ ಮಾತೇನಪ್ಪ ಅಂದರೆ, ಅತಿ ಆಸೆ ಗತಿಗೇಡು ಅಥವಾ ಅಮೃತವೂ ಸಹ ಹೆಚ್ಚಾದರೆ ಅದು ವಿಷಕ್ಕೆ ಸರಿ ಸಮಾನ ಅಂತ ಹೇಳ್ತಾರೆ. ಹಾಗೆಯೇ ನಾವು ಅಂದರೆ ಮನುಷ್ಯರು ಎಂದ ಮೇಲೆ, ಅಂದರೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಾಗ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಯು ಎಂದ ಮೇಲೆ ಅವರಿಗೆ ಸ್ವಂತ ಆಸೆ ಇರುವುದು ಸಹಜ. ಅದೇಗಪ್ಪ ಅಂದರೆ, ಊಟ ಅಥವಾ ಯಾವುದೇ ನಾವು ತಯಾರಿಸುವ ಪದಾರ್ಥ ಎಂದ ಮೇಲೆ ನಾವು ಹೇಗೆ ಉಪ್ಪನ್ನು ಬಳಸ್ತೀವೋ ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಆಸೆ ಇರುವುದು ಸಹಜನೇ. ಅದಕ್ಕೆ ಉಪ್ಪು ಮಿತವಾಗಿ ಬಳಸಿದರೆ ಹೇಗೆ ರುಚಿಯಾಗಿ ಇರುತ್ತದೆಯೋ ಹಾಗೆಯೇ ನಾವು ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಆಸೆಯನ್ನು ಸಹ ಮಿತವಾಗಿ ಬಳಸಬೇಕು ಅಥವಾ ಮಿತವಾಗಿ ಇದ್ರೇ ಆಗ ನಾವು ಅಥವಾ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದರ ಜೊತೆ ಜೊತೆಗೆ ನಾವು ಸುಖ, ಸಂತೋಷ ಮತ್ತು ನೆಮ್ಮದಿಯ ಜೀವನವನ್ನು ಮಾಡಬಹುದು. ಹಾಗೆಯೇ ನಮ್ಮ ಜೊತೆಗೆ ಇರುವ ಎಲ್ಲ ಕುಟುಂಬದವರು ಮತ್ತು ಬಂಧು ಮಿತ್ರರು, ಎಲ್ಲ ಸದಸ್ಯರು ಸಹ ಖುಷಿ ಖುಷಿಯಾಗಿರ್ತಾರೆ. ಇದರಲ್ಲಿ ಅನುಮಾನನೇ ಇಲ್ಲ. ಈ ಪದಕ್ಕೆ ಒಂದೇ ವಾಕ್ಯದಲ್ಲಿ ಅಥವಾ ಒಂದೇ ಲೈನಲ್ಲಿ ಹೇಳ್ಬೇಕಂದ್ರೆ, ಇದು ನಿಜವಾಗಿಯೂ ಸುಖ ಸಂಸಾರದ ಅಥವಾ ಸುಖ ಜೀವನದ ಗುಟ್ಟು ಎಂದರೆ ತಪ್ಪಾಗಲಾರದು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.